ಆದ್ರೆ ನಾನು ಆ ಸ್ಪಾಟ್ ಅಲ್ಲೇ ಇಲ್ಲ, ನಾನು ಆ ಜಾಗದಲ್ಲೇ ಇಲ್ಲ, ಆದ್ರೂ ಸಹ ನಮ್ಮ ಮೇಲೆ ಎಫ್ I R ಹಾಕ್ತಾರೆ.
ಮಂಗಳೂರಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ವಾತಾವರಣ ಯಾವ ರೀತಿ ಕೆಡಿಸ್ಬೇಕು, ಹೇಗೆ ಕೋಮು ಕೋಮುವನ್ನು ಕೆರಳಿಸ್ಬೇಕು, ಅದು ಒಂದೇ ಅಜೆಂಡಾ ಇವ್ರದ್ದು ಮಾನ್ಯ ಸಭಾಧ್ಯಕ್ಷರೇ.
ಹಾ ಆಯ್ತು, ಇದು ಎಫ್ I R ಏನು ನಾನ್ ಬೇಲೇಬಲ್ ವಾರೆಂಟ್ ಇರುವಂತ ಎಫ್ I R ಗಳನ್ನ ಹಾಕಿದ್ದಾರೆ.
ಕಾಮನ್ ಸೆನ್ಸ್ ಇನ್ಸ್ಪೆಕ್ಟರ್ ಇರ್ಬೇಕಲ್ಲಪ್ಪ, ಅವ್ರಿದ್ರ ಅಂತ ಕೇಳಿ, ಇದ್ರ ದಾಖಲೆ ಕೊಡಪ್ಪ, ಫೋಟೋ ಕೊಡು ಅಂದ್ರೆ ಮುಗಿದೋಗಿತ್ತಲ್ಲೇ ಕೇಸು.
ಈಗ ಉತ್ತರ ಬಂದ್ಮೇಲೆ ಮಾತಾಡಿ ಮಾನ್ಯ ಅಶೋಕ್ ಅವರೇ, ಉತ್ತರ ಬಂದ್ಮೇಲೆ ಮಾತಾಡಿ.
ಈಗ ಮಂಗಳೂರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಶಾಲೆಯಲ್ಲಿ ವರ್ಕ್ is worship ಅನ್ನುವಂತ ಪಾಠವನ್ನ ಕಲಿಸ್ತಿರುವಂತ ಒಂದು ಸಂದರ್ಭದಲ್ಲಿ ಸೇಂಟ್ ಜೆರೋಸಾ ಅನ್ನುವಂತ ಒಂದು ಶಾಲೆಯಲ್ಲಿ,
ಈಗ ಈಗ ಇದು ಝೀರೋ ಅವರ್. ನಿಮ್ಮ ಕೇಸ್ಗೆ ಸಂಬಂಧಪಟ್ಟ ಫಾಸ್ಟ್ ಆಗಿ ಮುಗಿಸಿ. ಇದು ಝೀರೋ ಅವರ್ ಅಲ್ಲ ಅಲ್ಲ ಅದೇ ನಿಮ್ಮ ಮೇಲೆ ಯಾವ- ಏನಾಗಿದೆ ಯಾವ ವಿಚಾರ ಮಾಡಿ.
ಅದು ನಾನು ವಿಷಯ ಹೇಳ್ಬೇಕಲ್ಲ ಸರ್. ಹಾ, ಅದೇ ಈಗ ನಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಎಫ್ I R ಅನ್ನ ಹಾಕಿದ್ದಾರೆ. ಎಫ್ I R ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಒಂದ್ ಶಾಲೆಯಲ್ಲಿ ಒಂದ್ ಮಗುವಿನ ಹತ್ರ ಶ್ರೀರಾಮನ ಬಗ್ಗೆ, ನಿಮ್ಮ ಶ್ರೀರಾಮ ಕಲ್ಲಿನಿಂದ ಮಾಡಿದಂತ ಶ್ರೀರಾಮನಿಗೆ ಡೆಕೋರೇಷನ್ ಮಾಡಿದ್ರೆ ದೇವ್ರು ಇರ್ತಾರ, ಹಣೆ ಮೇಲೆ ಕುಂಕುಮ ಹಾಕ್ತಿರಲ್ಲ ಅದು ಪೌಡರ್ ಅಲ್ವಾ, ನಿಮ್ಮ ಮೋದಿಜಿಯವರು ಗೋಧ್ರಾದಲ್ಲಿ ಎಷ್ಟೋ ಮುಸಲ್ಮಾನರನ್ನ ಕೊಂದಿದ್ದಾರೆ, ಈ ರೀತಿಯ ಮಾತುಗಳನ್ನ ಏಳನೇ ಕ್ಲಾಸ್ ಮಕ್ಕಳಿಗೆ ಹೇಳಿದಂತ ಸಂದರ್ಭದಲ್ಲಿ ಆ ತಂದೆ ತಾಯಂದಿರು ಮತ್ತು ಪೋಷಕರು ಮಕ್ಕಳು ಎಲ್ಲ ಬಂದು ಅದರ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಝಡ್ ಪಿ ಆಫೀಸಲ್ಲಿ ನಮ್ಮ ಡಿ ಡಿ ಪಿ ಆರ್ ಆಫೀಸ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ನಾನು ಹೋಗಿದ್ದೇನೆ. ವಿಶ್ವ ಹಿಂದೂ ಪರಿಷತ್ನ ಮುಖ್ಯಸ್ಥರಾದಂತಹ ಶರಣ್ ಪಂಪೋಲ್ ಇದ್ರು, ವೇದವ್ಯಾಸ್ ಕಾಮತ್ ದಕ್ಷಿಣದ ಶಾಸಕರು ಅವ್ರ ಏರಿಯಲ್ಲಿ ಬರ್ತದೆ, ಅವರು ಸಹ ಇದ್ರು. ಕಂಪ್ಲೇಂಟ್ ಅನ್ನ ಕೊಡ್ತೇವೆ. ಕಂಪ್ಲೇಂಟ್ ಅನ್ನ ಕೊಟ್ಟ ನಂತರ ಅಲ್ಲಿಯ ಡಿ ಡಿ ಪಿ ಅವರು ಸೂಚನೆಯನ್ನ ಕೊಡ್ತಾರೆ. ನಾವೇನ್ ಹೇಳ್ತೇವೆ ಅಂತ ಹೇಳಿದ್ರೆ, ಮಕ್ಕಳ ಇನ್ವೆಸ್ಟಿಗೇಷನ್ ಅನ್ನ ಸಹ ಮಾಡ್ಬೇಕು, ನ್ಯೂಟ್ರಲ್ ಜಾಗದಲ್ಲಿ ಮಾಡಿ, ಟೀಚರ್ಗಳ ಇನ್ವೆಸ್ಟಿಗೇಷನ್ ಸಹ ಮಾಡಿ ಅನ್ನುವಂತ ಮಾತನ್ನು ಹೇಳಿದ ನಂತರ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ನಾನು ಮತ್ತು ವೇದವ್ಯಾಸ್ ಕಾಮತ್ರು ಅಲ್ಲಿಂದ ನಾವು ಹೊರಡ್ತೇವೆ. ಅಲ್ಲಿಂದ ಹೊರಟ ನಂತರ ನಾನು ಡೈರೆಕ್ಟ್ ಆಗಿ ಮನೆಗೆ ಹೋಗಿ ನನ್ನ ಸೂಟ್ಕೇಸ್ ಅಂತ ತಗೊಂಡು ನಾನು ಏರ್ಪೋರ್ಟಿಗೆ ಬಂದು ನಾನು ಸೀದಾ ಹನ್ನೆರಡನೇ ತಾರೀಕು ಆದ ಕಾರಣ ನಾನು ಬೆಂಗಳೂರಿಗೆ ಬಂದಿದ್ದೇನೆ. ನನ್ನ ಹತ್ರ ಬೋರ್ಡಿಂಗ್ ಪಾಸ್ ಉಂಟು, ಟಿಕೆಟ್ ಉಂಟು ನನ್ನ ಹತ್ರ. ವೇದವ್ಯಾಸ್ ಕಾಮತ್ರು ಮತ್ತಿಬ್ರು ಕಾರ್ಪೊರೇಟರ್ಸ್ ಶಾಲೆಗೆ ತೆರಳ್ತಾರೆ. ಶಾಲೆಯಲ್ಲಿ ಏನ್ ಸಮಸ್ಯೆ ಅನ್ನೋದ್ರ ಬಗ್ಗೆ ಅಲ್ಲಿ ಹೋದಾಗ ದೊಡ್ಡ ಸಂಖ್ಯೆಯಲ್ಲಿ ಶಾಲೆಯ ಪೇರೆಂಟ್ಸ್ ಇರ್ಬೋದು, ಪೋಷಕರು ಇರ್ಬೋದು, ಮಕ್ಕಳು ಎಲ್ಲ ಸೇರಿರ್ತಾರೆ. ಮಕ್ಕಳು ಸೇರಿದಾಗ ಅಲ್ಲಿಯ ಆಡಳಿತ ಮಂಡಳಿಯವರು ಟೀಚರ್ಸ್ ನ ವಿರುದ್ಧ ಕಂಪ್ಲೇಂಟ್ ಅನ್ನ ಕೇಳ್ಕೊಂಡು ಟೀಚರ್ಸ್ ಅನ್ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ತಾರೆ. ಟೀಚರ್ ಮಿಸ್ಟೇಕ್ ಇದೆ ಅಂತ ಗೊತ್ತಾಗ್ತದೆ. ಮಕ್ಕಳು ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ಜೈ ಶ್ರೀರಾಮ್ ಅಂತ ಕೂಗಿದ ಕೂಡಲೇ ಯಾರೆಲ್ಲ ಇದ್ದಾರೆ ನೀವು ಅವ್ರ ಮೇಲೆ ಎಲ್ಲರ ಮೇಲೆ ಎಫ್ I R ಹಾಕ್ತೀರಿ. ಆದ್ರೆ ಶ್ರೀರಾಮನ ಮೇಲೆ ಯಾರು ಅಲ್ಲ ಸಲ್ಲದ ಮಾತುಗಳನ್ನ ಆಡ್ತಾರೆ ಟೀಚರ್ಸ್ ಮೇಲೆ, ಇನ್ನೂ ಸಹ ಎಫ್ I R ಆಗ್ಲಿಲ್ಲ. ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಟೀಚರ್ ಮೇಲೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಇದು ಮತಾಂತರಕ್ಕೆ ಆಸ್ಪದ ಕೊಡುವಂತ ವ್ಯವಸ್ಥೆ ಇದೆ, ಇದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂತ ಕಂಪ್ಲೇಂಟ್ ಅನ್ನ ಪೇರೆಂಟ್ಸ್ ಕೊಡ್ತಾರೆ, ಸ್ಥಳೀಯರು ಸಹ ಕೊಡ್ತಾರೆ. ಎಲ್ಲೂ ಸಹ ಒಂದು ಎಫ್ I R ಆಗುದಿಲ್ಲ. ಆದ್ರೆ ನಾನು ಆ ಸ್ಪಾಟ್ ಅಲ್ಲೇ ಇಲ್ಲ, ನಾನು ಆ ಜಾಗದಲ್ಲೇ ಇಲ್ಲ, ಆದ್ರೂ ಸಹ ನಮ್ಮ ಮೇಲೆ ಎಫ್ I R ಹಾಕ್ತಾರೆ.
ಓಕೆ,
ಹಾಗಾದ್ರೆ ಹಾಗಾದ್ರೆ ದುರುದ್ದೇಶಪೂರಿತವಾಗಿ ಆಗಿದೆ. ಯಾಕಂತ ಹೇಳಿದ್ರೆ ನಾವು ಹಿಂದೂ ಪರ ಧ್ವನಿ ಎತ್ತಿದ್ರೆ ನಮ್ಮ ಮೇಲೆ ಎಫ್ I R ಹಾಕ್ತಾರೆ, ನಮ್ಮ ವಾಯ್ಸ್ ಅನ್ನ ಅಲ್ಲೇ ಕಡೆಗಣಿಸುವಂತ ಅಥವಾ ಅದನ್ನ ಮುಗಿಸುವಂತ ಪ್ರಯತ್ನ.
ಇಲ್ಲ,
ಇದು ಎಫ್ I R ಏನು ನಾನ್ ಬೇಲೇಬಲ್ ವಾರೆಂಟ್ ಇರುವಂತ ಎಫ್ I R ಗಳನ್ನ ಹಾಕಿದ್ದಾರೆ. ಎಫ್ I R ಕಾಪಿಯನ್ನ ನಾನು ನಿಮ್ಗೆ ಸಲ್ಲಿಸಿದ್ದೇನೆ ಅಧ್ಯಕ್ಷರೇ.
ಈಗ ನಿಮ್ಮ ಬೇಕಂತ ನೀವು ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ಆದ್ರೆ ನಿಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ಅಂತ ಹೇಳಿ ಸರ್ಕಾರ.
ನಾವು ಸ್ಪಾಟ್ ಅಲ್ಲಿ ಇರ್ಲಿಲ್ಲ. ಎರಡನೇ ವಿಷಯ, ಯಾಕೆ ಟೀಚರ್ಗಳ ಮೇಲೆ ಕಂಪ್ಲೇಂಟ್ ತಗೊಳ್ಳಿಲ್ಲ? ನಮ್ಮ ಮೇಲೆ ಅಷ್ಟು ಸುಲಭವಾಗಿ ಯಾಕೆ ಕಂಪ್ಲೇಂಟ್ ತಗೊಂಡ್ರು? ಟೀಚರ್ ಮೇಲೆ ಕಂಪ್ಲೇಂಟ್, ಶಾಲೆ ಟೀಚರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಶ್ರೀರಾಮನ ಬಗ್ಗೆ ಅವೇಚ ಶಬ್ದಗಳಿಂದ ಮಾತಾಡಿ ಕೋಮು ಭಾವನೆಗೆ ಧಕ್ಕೆ ತಂದದ್ ನಾವ ಅವರ.
ಈಗ
ಮಾನ್ಯ ಅಧ್ಯಕ್ಷರೇ, ಇದೊಂದು ಬಹಳ ಗಂಭೀರವಾದ ವಿಚಾರ. ಇದು ಶಾಸಕರ ಮೇಲೆ ಈ ರೀತಿ ಕಂಪ್ಲೇಂಟ್ ಹಾಕ್ತಾರಂತಂದ್ರೆ ಸರ್ಕಾರದ ವಿಚಾರ ಏನೈತಿ ಅಂದ್ರೆ ಶ್ರೀರಾಮನ ಹೆಸರು ಯಾರು ತಗೋಬಾರ್ದ?
ಈಗ ಅವರು
ಅವ್ರು ಯಾರು
ಅವರು
ಅವ್ರಿಗೆ ನೀವು ಕೇಸ್ ಹಾಕಿಲ್ಲ.
ಸ್ಪೀಕರ್
ಕೋಮುವಾದಿ ಯಾರದಾರ ಅವ್ರಿಗೆ ಕೇಸ್ ಹಾಕಿಲ್ಲ.
ನೋಡಿ,
ಶಾಸಕರಿಗೆ
ಈಗ ಅಲ್ಲಿಯ ಸಿಚುವೇಶನ್ ಅನುಗುಣವಾಗಿ
ಅಂತವ್ರ ಮೇಲೆ ನೀವು ಕೇಸ್ ಹಾಕ್ತೀರಂದ್ರೆ ಸರ್ಕಾರದ ಉದ್ದೇಶ ಏನು?
ಪ್ರಥಮ ಒಂದು ಮಾಹಿತಿ ತಗೊಳ್ತಕ್ಕಂಥ ಒಂದು ರಿಪೋರ್ಟ್ ಅದು.
ಸರ್ಕಾರದ ಬಹಳ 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 ಗಂಭೀರ ವಿಚಾರ ಇದು.
ಅದನ್ನೇ ಈಗ ಸರ್ಕಾರ ಪರಿಶೀಲಿಸುವಂತ.
ಎಫ್ I R ಹಾಕಿದ ತಕ್ಷಣ ಅವರೇನು ಆರೋಪಿ ಏನು ಆರೋಪಿ
ಅಲ್ಲಲ್ಲ,
ಅದು ಒಂದು ಕಂಪ್ಲೇಂಟ್ ಬಂದಾಗ ಕಂಪ್ಲೇಂಟ್ ಬಂದಾಗ ತಗೊಳ್ತಾರೆ ಅವರು.
ಸರ್ಕಾರ ಉದ್ದೇಶ ಏನು ಅಂದ್ರೆ ಸರ್ಕಾರ ಉದ್ದೇಶ ಏನು ಸಭಾಧ್ಯಕ್ಷ?
ನಮ್ಮ ಎಷ್ಟು ಎಫ್ I R ಬರುತ್ತೆ ಸ್ವಾಮಿ?
ಎಫ್ I R ಯಾಕೆ ಎಫ್ I R ನಿಮ್ಮ ಇನ್ಸ್ಟ್ರಕ್ಷನ್ ಮೇಲೆ ಎಫ್ I R ಆಗಿದೆ.
ನಮ್ಮ ಎಫ್ I R ಗೊತ್ತಾ ನೀವು ಇದ್ದಾಗ ಯಾವ ಇನ್ಸ್ಟ್ರಕ್ಷನ್ಸ್ ಯಾವ್ದು ಇರೋದಿಲ್ಲ.
ಸರ್ಕಾರದ ಇನ್ಸ್ಟ್ರಕ್ಷನ್ ಮೇಲೆ, ಮುಖ್ಯಮಂತ್ರಿಗಳು ನಿಮ್ಮ ಇನ್ಸ್ಟ್ರಕ್ಷನ್ ಮೇಲೆ ಎಫ್ I R ಆಗಿದೆ.
ಹೋಗಿ ಗ- ಅಲ್ಲಿ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟಾಗ ನೋಡ್ಕೊಂಡು ಅಲ್ಲಿ ಬಹಳ ಒಂದು ಕೆಟ್ಟ
ಹೌದು, ನೀವು ಹೇಳ್ತಾ ಇದ್ದೀರಿ.
ಒಂದು ಮಿನಿಟ್, ಒಂದೇ ಮಿನಿಟ್, ಒಂದು ಮಿನಿಟ್, ನಾನು ಕೇಳ್ತೇನೆ ಒಂದು ಕ್ವಶನ್ ಸರ್.
ಕೆಟ್ಟ ಪರಿಸ್ಥಿತಿ ವಾತಾವರಣ ಮಂಗಳೂರು ನಿರ್ಮಾಣ ಮಾಡಿದ್ದಾರೆ. ಬಹಳ ಒಂದು ಬಹಳ ಅಲ್ಲಿರೋ ವಾತಾವರಣವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ.
ಹಾಕಿಲ್ಲ. ನೀವು ಜಿಲ್ಲಾ ಮಂತ್ರಿ ಹೇಳ್ತೀರಿ, ಒಂದು ಮಿನಿಟ್ ಸರ್, ನಾನು ಕೇಳ್ತೇನೆ ನಿಮ್ಮ ಹತ್ರ ಒಂದು ಪ್ರಶ್ನೆ.
ಆದ ಒಂದು ಇನ್ಸಿಡೆಂಟ್ ತೆಗೆದುಕೊಂಡು ಹೋಗಿ ಏನು ದೊಡ್ಡ ಮಟ್ಟಕ್ಕೆ ಮಾಡಿ ಕೊಟ್ಟಿದ್ದಾರೆ ಇವರು.
ನೀವು ಟೀಚರ್ಗಳ ಮೇಲೆ ಎಫ್ I R ಯಾಕೆ ಹಾಕ್ಲಿಲ್ಲ ಸರ್?
ಏನು ಭಾವನೆ ಕೇಳಿಸ್ತಕ್ಕಂಥ ಕೆಲಸ ನೀವೇ ಮಾಡಿರೋದು. ಎಲ್ಲ ಒಂದು ಬಹಳ ಆ ಮಂಗಳೂರಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ವಾತಾವರಣ ಯಾವ ರೀತಿ ಕೆಡಿಸ್ಬೇಕು, ಹೇಗೆ ಕೋಮು ಕೋಮುವನ್ನು ಕೆರಳಿಸ್ಬೇಕು, ಅದು ಒಂದೇ ಅಜೆಂಡಾ ಇವ್ರದ್ದು ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ, ನಾವು ಕೇಳಲಿಕ್ಕೆ ರೆಡಿದ್ದೇವೆ, ಹೇಳಿ. ಹಾ ಆಯ್ತು.
ಅಲ್ವಾ? ಆ ಕಾಮನ್ ಸೆನ್ಸ್ ಇನ್ಸ್ಪೆಕ್ಟರ್ ಇರ್ಬೇಕಲ್ಲಪ್ಪ, ಅವ್ರಿದ್ರ ಅಂತ ಕೇಳಿ, ಇದ್ರ ದಾಖಲೆ ಕೊಡಪ್ಪ, ಫೋಟೋ ಕೊಡು ಅಂದ್ರೆ ಮುಗಿದೋಗಿತ್ತು ಅಲ್ಲೇ ಕೇಸು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ಉತ್ತರ ಬಂದ್ಮೇಲೆ ನೀವು ಮಾತಾಡಿ ಮಾನ್ಯ ಅಶೋಕ್ ಅವರೇ, ಉತ್ತರ ಬಂದ್ಮೇಲೆ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಕೊಡ್ತೀವಿ ಅಂತ ಹೇಳಿದೀವಲ್ಲ
ಎಸ್ ಸುರೇಶ್ ಕುಮಾರ್, ಝೀರೋ ಮುಗೀತು.
ಶೆಟ್ರೆ.